ಹಲೋ, ನಮಸ್ಕಾರ ಎಲ್ರಿಗೂ ಶುಭೋದಯನ ಹೇಳ್ತಾ ನಮ್ಮ ರೆಸಾರ್ಟ್ ಟ್ರಿಪ್ನ ಎರಡನೇ ದಿನದ ವ್ಲಾಗ್ನ ನಾನಿವಾಗ ಶುರು ಮಾಡ್ತಾ ಇದ್ದೀನಿ. ನಾವಿದ್ದಿದ್ದಂತಹ ರೂಮಿನ ಕಿಟಕಿಯಲ್ಲಿ ನಿಂತ್ಕೊಂಡು ಒಂದು ವ್ಯೂ ನೋಡಿದ್ರೆ ತುಂಬ ಸುಂದರವಾಗಿರುವಂತಹ ಬೆಟ್ಟ ಗುಡ್ಡಗಳು ನಮಗೆ ಕಾಣಿಸ್ತಾ ಇತ್ತು. ಯಾಕಂದರೆ ನಮ್ಮ ರೂಮ್ ಬಂದು ಒಂದು ಗುಡ್ಡದ ಮೇಲಿದ್ದಿದ್ರಿಂದ ಅಲ್ಲಿಂದ ತುಂಬ ಚೆನ್ನಾಗಿ ವ್ಯೂ ಪಾಯಿಂಟ್ ಇತ್ತು. ಎಲ್ಲನ್ನು ಕಣ್ಣಾಯಿಸಿದ್ರೂ ಈ ರೀತಿ ಬೆಟ್ಟ ಗುಡ್ಡಗಳೇ ನಮಗೆ ಕಾಣಿಸ್ತಾ ಇತ್ತು. ಬೆಳಗಿನ ಜಾವ ಬೆಟ್ಟ ಗುಡ್ಡಗಳ ಮಧ್ಯೆ ಪ್ರಶಾಂತವಾದ ವಾತಾವರಣದಲ್ಲಿ ತಿಳಿಯಾದ ಗಾಳಿ ಸೇವನೆ ಮಾಡ್ತಾ ಇದ್ರೆ ಸ್ವರ್ಗ ಸುಖ ಸಿಕ್ತಷ್ಟೇ ಸಂತೋಷ ಆಗ್ತಾ ಇರುತ್ತೆ. ನಮಗೆ ಟೆಂಟ್ಗಳನ್ನ ಕೂಡ ಕೊಟ್ಟಿದ್ರು, ಮಲ್ಗೋರು ಮಲಗಲಿ ಅಂತ ಹೇಳಿ. ನಮ್ಮ ಮನೆಯವರು ಇಲ್ಲಿ ಮಲಗಿದ್ದಾರೆ. ಎಲ್ರೂ ಒಬ್ಬೊಬ್ಬರಾಗೆ ರೆಡಿಯಾಗಿ ಬಂದು ಎಲ್ರಿಗೋಸ್ಕರ ಇಲ್ಲಿ ಕಾಯ್ತಾ ಕೂತಿದ್ದೀವಿ. ನಮಗೆ ಟ್ರಕ್ಕಿಂಗ್ ಟೈಮಿಂಗ್ಸ್ ಹೇಳಿದ್ದು 6:30ಗೆ, ಆದರೆ ನಾವೆಲ್ಲರೂ ರೆಡಿಯಾಗಿ ಕೆಳಗಡೆ ಬರೋ ಅಷ್ಟರಲ್ಲಿಗೆ ಟೈಮಾಗಿ ಹೋಗ್ಬಿಟ್ಟಿತ್ತು. ನಾವೆಲ್ಲರೂ ಅಲ್ಲ, ನಮ್ಮ ಥರನೇ ಇನ್ನೊಂದು ಬೇರೆ ಬೇರೆ ಟ್ರೂಪ್ ಇತ್ತಲ್ವ, ಅವರೂ ಕೂಡ ಲೇಟಾಗೇ ಬಂದರು. ಅದರಿಂದ ಟ್ರಕ್ಕಿಂಗ್ ಟೈಮಿಂಗ್ಸು ಚೇಂಜ್ ಆಗಿ 7:30 8 ಗಂಟೆ ಅಷ್ಟು ಆಗೋಗ್ಬಿಡ್ತು. ಇವಾಗ ಎಲ್ಲರೂ ಬಂದು ಇಲ್ಲಿ ಕೂತಿದ್ದೀವಿ. ತಿಕ್ಲು ಅತ್ತೆ ಇದೊಂದು
ಬೈತೀಯಾ?
ಮಾನ ಬರುತ್ತಿಲ್ಲದು. ಅಲ್ಲಿ ಶೂ ಡಿಸ್ಕಷನ್ ನಡೀತಾ ಇದೆ. ಇದು ರೆಸಾರ್ಟಲ್ಲೇ ಸಾಕಿರುವಂತಹ ನಾಯಿಗಳು, ಸುಮಾರು ಒಂದು 5-6 ನಾಯಿಗಳಿದ್ವೇನೋ. ಈ ರೀತಿ ಎಲ್ಲ ನಾಯಿಗಳಿಗೂ ಬೋನ್ನ ಇಟ್ಟು ಅಲ್ಲಿ ನಾಯಿಗಳನ್ನ ಸಾಕಿದ್ರು. ಇವಾಗ ಟ್ರಕ್ಕಿಂಗ್ ಹೋಗೋಕ್ಕೂ ಮುಂಚೆ ನಾವಿಲ್ಲಿ ಕಾಫಿ ಕುಡಿಯೋದಕ್ಕೆ ಅಂತ ಬಂದಿದ್ದೀವಿ. ಕಾಫಿ ಇಲ್ಲ, ಟ್ರಕ್ಕಿಂಗ್ ಮುಗಿಸ್ಕೊಂಡು ಬರೋದೇನೋ ಅಂತ ಹೇಳಿ ಸ್ವಲ್ಪ ಗೇಟ್ ಹತ್ರ ಬಂದುಬಿಟ್ಟಿದ್ವಿ. ಆಮೇಲೆ ಹೇಳಿದ್ರು ಇಲ್ಲ ಕಾಫಿ ಕುಡಿದು ಹೋಗೋದು ಅಂತ ಹೇಳಿ. ಅದಕ್ಕೆ ಬಂದು ಫಸ್ಟ್ ಒಂದು ಲೋಟ ಬಿಸಿ ನೀರು ತೊಗೊಂಡು ಕುಡಿದು ಆಮೇಲೆ ಕಾಫಿ ಕುಡಿದು ಟ್ರಕ್ಕಿಂಗ್ನ ಶುರು ಮಾಡಿದ್ವಿ. ನಮ್ಮ ಟೇಬಲಲ್ಲಿ ಕೂತಿರೋ ಅಷ್ಟು ಜನ, ಹಾಗೆ ಹಿಂದೆಗಡೆ ಕೂತಿದ್ದಾರಲ್ಲ ಅಷ್ಟು ಜನ, ನಾವಿಷ್ಟು ಜನ ಟ್ರೆಕ್ಕಿಂಗ್ ಹೋಗಿ ಬಂದಿದ್ದು. ಇನ್ನೊಂದು ಫ್ಯಾಮಿಲಿ ಬರಲಿಲ್ಲ. ಅಂದರೆ ಹರ್ಷು ಅಂತ ಹೇಳಿದ್ನಲ್ಲ, ನಮ್ಮ ಮನೆಯವ್ರ ಅಕ್ಕನ ಮಗಳು, ಅನಿತಕ್ಕ ಅವ್ರ ಮಗಳು, ಅವ್ರ ಅಪ್ಪ ಅಮ್ಮ ಅವ್ರ ತಮ್ಮ ಬರಲಿಲ್ಲ. 3 ಜನನೂ ರೂಮಲ್ಲೇ ಮಲ್ಕೊಂಡಿದ್ರು. ನಾವಿಷ್ಟು ಜನ ಟ್ರೆಕ್ಕಿಂಗ್ ಹೋದ್ವಿ. ಭಾನುವಾರ ಟ್ರೆಕ್ಕಿಂಗ್ನ ನಮಗೆ ಒಂದು 2 ಕಿಲೋಮೀಟ್ರ್ ಅಷ್ಟೇ ಅನಿಸುತ್ತೆ ಕರ್ಕೊಂಡು ಹೋಗಿದ್ದು. ಶನಿವಾರ ಬಂದಿದ್ವಿ ನೋಡಿ, ಅವತ್ತು 4 ಗಂಟೆಗೆ ಟ್ರೆಕ್ಕಿಂಗ್ ಇದ್ದಿದ್ದಂತೆ. ಅಲ್ಲಿ 7 ಕಿಲೋಮೀಟರ್ಸ್ ಅಂತ ಹೇಳಿದರು. ಆದರೆ ಜೋರು ಮಳೆ ಬಂದಿದ್ದರಿಂದ ನಮಗೆ ಅವತ್ತು ಟ್ರೆಕ್ಕಿಂಗ್ನ ಯಾರಿಗೂ ಕರ್ಕೊಂಡು ಹೋಗಲಿಲ್ಲ. ಇವಾಗ ನಾವೆಲ್ಲರೂ ಬೆಟ್ಟ ಹತ್ತಿ ಇವಾಗ ಒಂದು ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ಫೋಟೋ ತಗೊತಾ ಇದ್ದಾರೆ ಸುತ್ತ. ನಮ್ಮದೊಂದು ಗ್ರೂಪು, ಇನ್ನೊಬ್ರದ್ದೊಂದು ಗ್ರೂಪು, ಹಾಗೆ ಒಂದು 3 ಗ್ರೂಪು 4 ಗ್ರೂಪ್ ಏನೋ ಇದ್ವು ಅನಿಸುತ್ತೆ. ಎಲ್ಲರೂ ಫೋಟೋಶೂಟು. ವ್ಯೂ ಪಾಯಿಂಟ್ ಮೇಲಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕ್ಯಾಮ್ರಾದಲ್ಲಿ ಫೋಟೋ ತೆಗೆಯೋದು ತೆಗೆಯೋದೇನೆ, ಇನ್ನೇನು ಮಾಡಿಲ್ಲ ಬೆಳಗ್ಗೆ ಎದ್ದು. ಎಲ್ರದ್ದು ಸಿಂಗಲ್ ಸಿಂಗಲ್ ಫೋಟೋಸು, ಜೋಡಿ ಮೇಲೆ ಫೋಟೋಸು ಎಲ್ಲ ತೆಗ್ದಾದ್ಮೇಲೆ ಒಂದು ಗ್ರೂಪ್ ಫೋಟೋ ಇರಲೇಬೇಕಲ್ವ, ಅದಕ್ಕೋಸ್ಕರ ಎಲ್ಲರೂ ಒಂದು ಕಡೆ ಕೂರಿಸಿ ತೆಗಿಯೋಣ, ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳಿ ಆ ಕರೆಕ್ಷನ್ ಈ ಕರೆಕ್ಷನ್ ಅಂತ ಮಾಡಿ ಫೈನಲಿ ಒಂದು ಗ್ರೂಪ್ ಫೋಟೋ ಅಂತೂ ತೆಗೆದಿದ್ದೀನಿ.
ಆಶಾ ಆಂಟಿ ಪಕ್ಕದಲ್ಲಿ ಕೂತಿರೋದು ಅವ್ರ ಮಗ, ಅವನ ಪಕ್ಕದಲ್ಲಿ ಕೂತಿರೋದು ಕ್ಯಾಮ್ರಾ ಇಟ್ಕೊಂಡು ಅದೂ ಅವ್ರ ಮಗ, ಅವನ ಪಕ್ಕದಲ್ಲಿ ಕೂತಿರೋದು ನಮ್ಮ ಅತ್ತೆ ಹೇಳಿದ್ನಲ್ಲ, ನಮ್ಮ ಮಾಡ್ರನ್ ಅತ್ತೆ, ಅವ್ರ ಮಗ. ಹೆಣ್ಮಕ್ಳಿಗಂತೂ ಎಷ್ಟು ಫೋಟೋ ತೆಗೆದ್ರೂ ಸಾಕಾಗಲ್ಲ, ಎಷ್ಟು ವೀಡಿಯೋ ಮಾಡಿದ್ರೂ ಸಾಕಾಗಲ್ಲ. ಹಾಗೆ ನಾವಿವಾಗ ಎಲ್ಲರೂ ಸೇರಿ ಒಂದು ರೀಲ್ಸ್ ಮಾಡ್ತಾಯಿದ್ದೀವಿ. ನಾನು, ಚೆರಿ, ಹರ್ಷು ಮತ್ತು ವೀಣಕ್ಕ ಇಷ್ಟು ಜನ ಸೇರಿ ರೀಲ್ಸ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾನು, ಹರ್ಷು ಮತ್ತು ರೀಲ್ಸ್ ಮಾಡ್ತಾಯಿದ್ದೀವಿ. ನಾನು ಆವಾಗಲೇ ಹೇಳ್ದಂಗೆ ಎಷ್ಟು ಫೋಟೋಸ್ ತೆಗೆದ್ರೂ ಸಾಕಾಗಲ್ಲ, ಎಷ್ಟು ವೀಡಿಯೋ ತೆಗೆದ್ರೂ ಸಾಕಾಗಲ್ಲ. ಈ ವ್ಯೂ ಪಾಯಿಂಟಿಗೆ ಬಂದು ನಾವು ಹತ್ರ ಹತ್ರ 1ರಿಂದ 1.5 ಗಂಟೆ ಟೈಮ್ ಆಯಿತು. ಆದ್ರೂ ನಮಗೆ ಟೈಮ್ ಸಾಕಾಗಿಲ್ಲ ಫೋಟೋ ತೆಗೆಯೋದಕ್ಕೆ, ವೀಡಿಯೋ ಮಾಡೋದಕ್ಕೆ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ ಫೋಟೋಸ್ ಅಂತ ಇದೆಲ್ಲ ತೆಗಿತಾ ಇರೋದು. ನಮ್ಮ ಗ್ರೂಪ್ ಮಾತ್ರ ಅಲ್ಲ, ಬೇರೆ ಗ್ರೂಪ್ಗಳು ಕೂಡ ಅದೇ ಮಾಡ್ತಿದ್ದಿದ್ದು, ಫೋಟೋಸು, ವೀಡಿಯೋಸು, ರೀಲ್ಸ್ ಇದೇ ಮಾಡ್ತಿದ್ದಿದ್ದು. ಆಮೇಲೆ ಮೇಯ್ನ್ ಥಿಂಗ್ ಇನ್ನೊಂದೇನು ಗೊತ್ತಾ, ಇಲ್ಲಿ ವ್ಯೂ ಪಾಯಿಂಟ್ ಹತ್ರ ಬಂದ ತಕ್ಷಣ ಎಲ್ಲರೂ ಫೋನಲ್ಲೂ ನೆಟ್ವರ್ಕ್ ಬರೋಕ್ಕೆ ಶುರುವಾಯಿತು. ಕೆಳಗಡೆ ಒಂದು ಚೂರು ನೆಟ್ವರ್ಕ್ ಇರಲಿಲ್ಲ, ಝೀರೋ ನೆಟ್ವರ್ಕ್ ಇತ್ತು. ಮೇಲ್ ಬಂದ ತಕ್ಷಣ ಎಲ್ಲರೂ ವೀಡಿಯೋ ಕಾಲ್ ಮಾಡ್ತಿದ್ರು, ಕಾಲ್ ಮಾಡ್ತಿದ್ರು, ಎಲ್ಲರೂ ಮೆಸೇಜಸ್ ರಿಪ್ಲೈ ಮಾಡ್ತಿದ್ರು. ಎಲ್ಲರೂ ನೆಟ್ವರ್ಕ್ ಬಂದ ತಕ್ಷಣ ಫುಲ್ ಖುಷಿಯಾಗ್ಬಿಟ್ರು ನೆಟ್ವರ್ಕ್ ಬಂತು ಅಂತ ಹೇಳಿ. ಯಾಕಂದರೆ ಶನಿವಾರ ನಾವು ಬಂದಾಗ ಎಂಟ್ರಾದಾಗ ನೆಟ್ವರ್ಕ್ ಹೋಗಿರೋದು, ಭಾನುವಾರ ಬೆಳಗ್ಗೆ ನಾವು ಬೆಟ್ಟದ ಮೇಲೆ ಬಂದಾಗಲೇ ನೆಟ್ವರ್ಕ್ ಬಂದಿದ್ದು. ಅದಕ್ಕೆ ಎಲ್ಲರೂ ವೀಡಿಯೋ, ರೀಲ್ಸ್ ಎಲ್ಲ ಮಾಡಿಕೊಂಡು, ಮೆಸೇಜಸ್ ರಿಪ್ಲೈ ಮಾಡಿಕೊಂಡು, ಕಾಲ್ ಮಾಡಿಕೊಂಡು, ಎಂಜಾಯ್ ಮಾಡಿಕೊಂಡು ಇವಾಗ ಬೆಟ್ಟದಿಂದ ಇಳೀತಾ ಇದ್ದೀವಿ. ಈ ರೀತಿ ಟ್ರೆಕ್ಕಿಂಗ್ ಎಲ್ಲ ಬಂದಿರೋದು ನನಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್. ಬೆಳಗಿನ ಜಾವ ಬೆಟ್ಟ ಗುಡ್ಡಗಳ ಮಧ್ಯೆ ಆ ಪ್ರಕೃತಿ ಸೌಂದರ್ಯನ ಸವಿತಾ ಹೋಗಿ ಒಂದು ವಾಕ್ ಮುಗಿಸ್ಕೊಂಡು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬರೋದು ಅಂದರೆ ತುಂಬಾ ಖುಷಿಯಾಗುತ್ತೆ. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಇದಂತೂ ತುಂಬಾ ಚೆನ್ನಾಗಿತ್ತು. Hello, good morning.
Good morning.
ಇವಾಗ ನಾವು ಟ್ರಕ್ಕಿಂಗ್ ಮುಗಿಸಿ ನಾನು ನಮ್ಮತ್ತೆ ತಿಂಡಿಗೆ ಹೋಗ್ತಾ ಇದ್ದೀವಿ. ತಿಂಡಿ ಇನ್ನೂ ಆಗಿಲ್ಲ, ನಾವು ಇವಾಗ ಹೋಗ್ತಾ ಇದ್ದೀವಿ. ನಾವಿಬ್ಬರೇ ವೀಡಿಯೋ ಮಾಡ್ಕೋಬೇಕು ಅಂತ ಇವಾಗ ಬಂದಿದ್ದೀವಿ. ಯಾರಾದರೂ ನೋಡಿದ್ರೆ ನಗ್ತಾರೆ ಅಂತ. ಇದು ನಮ್ಮ ಯಜಮಾನ್ರು ಹೀರೋ ಪೋಸಲ್ಲಿ ಇರ್ತಾರೆ, ಯಾವಾಗಲೂ ಹೀರೋ ಫೀಲಲ್ಲೇ ಇರ್ತಾರೆ. ಆ್ಯಕ್ಚುಲಿ ಹೀರೋ ಇದು ನಮ್ಮ ಅಣ್ಣ, ಇವರು BSF ಅಲ್ವೇನಣ್ಣ? ಇದು ನಮ್ಮ ಅತ್ತೆ, ಆದರೆ ಮಾಡ್ರನ್ ಅತ್ತೆ. ಇದವ್ರ ಫ್ಯಾಮಿಲಿ, ನಮ್ಗಿನ್ನ ಮಾಡ್ರನ್ ಆಗಿದೆ ಅದು.
ಬರ್ತಾ ಇಲ್ಲ ಅವರು, ಎಲ್ಲಿ ಬರ್ತಾರೋ ಗೊತ್ತಿಲ್ಲ.
ಆ್ಯಕ್ಚುಲಿ ನಾವಿಬ್ರು ಪೇರ್ ಯಾವಾಗಲೂ.
ಸ್ವಿಮ್ಮಿಂಗ್ ಪೂಲ್ ರೆಡಿ ಆಗಿದೆ.
ಇಲ್ಲ ಇಲ್ಲ, ನಾವು ಹೋಗಲ್ಲ.
ಪಪ್ಪ.
ಇವಾಗ ತಿಂಡಿ ರೆಡಿಯಾಗಿದೆ, ಬಂದು ತಿಂಡಿನ ತಿಂತಾ ಇದ್ದೀವಿ. ತಿಂಡಿಗೆ ದೋಸೆ ಇತ್ತು, ಹಾಗೆ ಬಿಸಿಬೇಳೆಬಾತು, ಮೊಟ್ಟೆ, ಮತ್ತು ಶಾವಿಗೆ ಬಾತು, ಮತ್ತು ಇನ್ನೊಂದೇನೋ ಇತ್ತು, ಕೇಸರಿ ಬಾತ್ ಅನಿಸುತ್ತೆ, ಏನೋ ಒಂದು ಸ್ವೀಟ್ ಕೇಸರಿ ಬಾತ್ ಇತ್ತು. ಇಷ್ಟಿತ್ತು ತಿಂಡಿಗೆ. ದೋಸೆಗೆ ಕೆಂಪು ಚಟ್ನಿ ಮತ್ತು ಹಸಿರು ಚಟ್ನಿ ಎರಡೂ ಇತ್ತು. ಕೆಂಪು ಚಟ್ನಿ ಅಂತೂ ತುಂಬಾ ಚೆನ್ನಾಗಿತ್ತು, ಖಾರ ಖಾರವಾಗಿ ತುಂಬ ಚೆನ್ನಾಗಿತ್ತು. ತಿಂಡಿ ತಿಂದು ಎಲ್ಲರೂ ರೂಮಿಗೆ ಬಂದು ಬೇಗ ಬೇಗ ರೆಡಿಯಾಗಿ ಚೆಕ್ಔಟ್ ಆಗಬೇಕಿತ್ತು. ನಾವು 10 ಗಂಟೆಗೆ ಚೆಕ್ಔಟ್ ಟೈಮಿಂಗ್ಸ್ ಇದ್ದಿದ್ದು, ಅದಕ್ಕೋಸ್ಕರ ಬೇಗ ಬಂದು ಎಲ್ಲರೂ ಫ್ರೆಶ್ ಆಗಿ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಲಗೇಜೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದೀವಿ. ಅವ್ರವ್ರದ್ದು ಅವ್ರವರೆಲ್ಲ ಕ್ಲೀನಾಗಿ ನೀಟಾಗಿ ಇಡ್ತಾ ಇದ್ದಾರೆ. ನಿಜ ಹೇಳಬೇಕಂದ್ರೆ ಒಂದಿನಕ್ಕೆ ವಾಪಸ್ಸು ಮನೆಗೆ ಬರೋಕ್ಕೆ ನಮ್ಗೆ ಇಷ್ಟನೇ ಇರಲಿಲ್ಲ ಯಾರಿಗೂ. ಇನ್ನೊಂದು ದಿನ ಇರಬಾರ್ದಿತ್ತ ಅಂತ ಅನ್ನಿಸ್ತಿತ್ತು. ಆದರೆ ಏನು ಮಾಡೋದು, ರಜೆನೂ ಕೂಡ ಇರಲಿಲ್ಲ. ಭಾನುವಾರ ಉಳ್ಕೊಂಡಿದ್ದಿದ್ರೆ ಸೋಮವಾರಕ್ಕೆ ಆಗೋಗ್ಬಿಡ್ತಿತ್ತು, ಇನ್ನು ನೆಕ್ಸ್ಟ್ ಡೇ ಹೊರಡಬೇಕಿತ್ತು. ಅದಕ್ಕೋಸ್ಕರ ನಾವು ಎಲ್ಲರೂ 2 ದಿನಕ್ಕೆ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಲ್ವ, ಎಲ್ರಿಗೂ ಅವ್ರವ್ರದ್ದೇ ಕಮಿಟ್ಮೆಂಟ್ಸ್ ಇರುತ್ತಲ್ವ. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಬರುವಾಗಿದ್ದಿದ್ದು ಜೋಶು ಖುಷಿ ಹೋಗುವಾಗ ಕಡಿಮೆನೇ ಆಗೋಗಿತ್ತು. ಹೊರಡಬೇಕಲ್ಲ ಇಲ್ಲಿಂದ ಅಂತ ಹೇಳಿಬಿಟ್ಟು ರಜೆ ಇನ್ನೊಂದೆರಡು ದಿನ ಇರಬಾರ್ದಿತ್ತ ಅಂತಲೂ ಕೂಡ ಅನ್ನಿಸ್ತಾ ಇತ್ತು. ರೆಸಾರ್ಟ್ನ 2ನೇ ದಿನದ ಈ ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವಾಗ ಎಲ್ಲರೂ ನಾವು ನಮ್ಮ ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ನಿಮಗೆಲ್ರಿಗೂ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.